ಆ, ಉಡುಪಿಯಲ್ಲಿ ಒಂದು ಘಟನೆ ನಡೆದಿದೆ. ಆ, ಉಡುಪಿಯ ಮಲ್ಪೆಯಲ್ಲಿರುವಂತಹ ಕೊಡವೂರಿನ ಜೀನಾ ಎಂಬಾಕೆಯನ್ನ ಒಬ್ಬ ಜಿಹಾದಿ ಅಪಹರಿಸಿ ಆ, ಅವಳನ್ನ ಎಲ್ಲೋ ಬಚ್ಚಿಟ್ಟುಕೊಂಡಿದ್ದಾನೆ ಬಚ್ಚಿಟ್ಟುಕೊಂಡಿಸಿದ್ದಾನೆ ಮತ್ತು ಅದರ ಪತ್ತೆ ಇನ್ನೂ ಕೂಡ ಆಗಲಿಲ್ಲ. ನಮಗೆಲ್ಲ ಗೊತ್ತಿದ್ದ ಹಾಗೆ ಆ, ಈ ಬಗ್ಗೆ ಆ, ಸಂತ್ರಸ್ತೆಯ ತಂದೆ ತಾಯಿ ಮತ್ತು ಮನೆಯವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಆ, ಒಂದಷ್ಟು ವಿವರಗಳನ್ನು ತಿಳಿಸಿದ್ದಾರೆ. ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಆ ಹುಡುಗಿಯನ್ನ ಸುಮಾರು ಒಂಬತ್ತನೇ ಕ್ಲಾಸಿನಲ್ಲಿ ಅವಳನ್ನ ಆ, ಅವಳನ್ನ ಬಲಾತ್ಕಾರವಾಗಿ ಅವಳನ್ನ ಆ, ಎಲ್ಲೋ ಕರ್ಕೊಂಡು ಹೋಗಿ, ಲಾಡ್ಜ್ಗಳಿಗೆ ಕರ್ಕೊಂಡು ಹೋಗಿ, ಆ, ಅವಳ ಆ, ಬತ್ತಲೆ ಇರುವಂತಹ ಅಥವಾ ಯಾವುದೋ ಫೋಟೋಗಳನ್ನು ತೆಗೆದು ಅದನ್ನು ಅದನ್ನು ಹಿಡಿದುಕೊಂಡು ಬೆದರಿಸಿ ಆ, ಅವಳನ್ನು ಬೆದರಿಸುವಂತ ಕೃತ್ಯಗಳನ್ನು ಮಾಡಿದ್ದಾರೆ. ಆವಾಗ ಅವಳ ಆ, ಯಾರ ಮನೆಯವರಿದ್ದಾರೆ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಗ ಫೋಕ್ಸ್ ಫೋಕ್ಸೋ ಎನ್ನುವಂಥ ಕೇಸ್ ಕೂಡ ದಾಖಲಾಗಿದೆ ಅವನ ಮೇಲೆ. ಅವನ ಬಂಧನದಲ್ಲಿ ಕೂಡ ಇದ್ದ ಒಂಬತ್ತನೇ ಕ್ಲಾಸಿನಲ್ಲಿ. ಅಂದ್ರೆ ಇಲ್ಲಿ ಇಲ್ಲಿ ಸಾಧಾರಣ ಎರಡು ಸಾವಿರದ ಆರನೇ ಇಸ್ವಿ ಅಂತ ಹೇಳಬಹುದು. ಒಂಬತ್ತು ವರ್ಷದ ನಂತರ ಮತ್ತೆ ಈಗ ಮತ್ತೆ ಅವಳನ್ನು ಅಪಹರಿಸುವಂತ ಕೆಲಸಗಳಾಗಿದೆ. ಅಂದ್ರೆ ವ್ಯವಸ್ಥಿತವಾಗಿ ಆ ಯಾರು ಕರಮಳ್ಳಿಯ ಮೊಹಮ್ಮದ್ ಅಕ್ರಮ್ ಎನ್ನುವಂತ ಒಬ್ಬ ಆ, ವ್ಯಕ್ತಿ ಇದ್ದಾನೆ, ಅವನ ಅವನು ಬಹಳ ವ್ಯವಸ್ಥಿತವಾಗಿ ಅವಳನ್ನ ಆ, ಮತ್ತೆ ಟ್ರ್ಯಾಪ್ ಮಾಡಿ, ಮತ್ತೆ ಅವಳ ಅವಳಿಗೆ ಬೆದರಿಸಿ, ಮತ್ತೆ ಇಡೀ ಅವನ ಅವಳ ಕುಟುಂಬವನ್ನ ಬೆದರಿಸುವಂತ ತಂತ್ರಗಳನ್ನು ಮಾಡಿ, ಆ, ವ್ಯವಸ್ಥಿತವಾಗಿ ಮತ್ತೆ ಅಪಹರಿಸಿಕೊಂಡು ಹೋಗುವಂತ ಕೃತ್ಯವನ್ನು ಮಾಡಿದ್ದಾರೆ. ಇವತ್ತು ವಿಶ್ವ ಹಿಂದೂ ಪರಿಷತ್ತು ನಿರಂತರವಾಗಿ ಸಮಾಜದಲ್ಲಿ ಜಾಗೃತಿ ಕೆಲಸವನ್ನು ಮಾಡ್ತಾ ಬಂದಿದೆ. ಇವತ್ತು ಲವ್ ಜಿಹಾದ್ ನಡೀತಾ ಇದೆ. ಇದು ನೈಜ ಪ್ರೀತಿ ಅಲ್ಲ, ಇದು ಪ್ರೀತಿ ಪ್ರೇಮದ ನಾಟಕ. ಪ್ರೀತಿ ಪ್ರೇಮದ ನಾಟಕವನ್ನಾಡಿ ಪ್ರತಿಯೊಂದು ಕಡೆಗಳಲ್ಲೂ ಕೂಡ ಹಿಂದ ಹೆಣ್ಣು ಮಕ್ಕಳನ್ನ ಅಪಹರಿಸಿ ಅವರನ್ನ ಭಯೋತ್ಪಾದನೆ ಚಟುವಟಿಕೆ ಇರ್ಬೋದು ಅಥವಾ ಆ, ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸುವಂತ ಕೃತ್ಯಗಳನ್ನು ಮಾಡ್ತಾನೆ ಬಂದಿದ್ದಾರೆ. ಅದನ್ನ ಸಮಾಜಕ್ಕೆ ತಿಳಿಸುವಂತ, ಸಮಾಜದಲ್ಲಿ ಜಾಗೃತಿ ಮಾಡುವಂತ ಕೆಲಸವನ್ನು ವಿಶ್ವ ಹಿಂದೂ ಪರಿಷತ್ ನಿರಂತರವಾಗಿ ಹೇಳ್- ಹೇಳ್ತಾನೆ ಬಂದಿದೆ. ಇದು ಜಿಹಾದ್, ಇದು ಲವ್ ಜಿಹಾದ್, ಇದೊಂದು ವ್ಯವಸ್ಥಿತ ಷಡ್ಯಂತ್ರ, ಪ್ರೀತಿ ಪ್ರೇಮದ ನಾಟಕ, ಇದರ ಹಿಂದೆ ಒಂದು ವ್ಯವಸ್ಥಿತವಾದಂತಹ ಹುನ್ನಾರವಿದೆ ಅಂತ ಎನ್ನುವಂಥದ್ದನ್ನ ಸಮಾಜಕ್ಕೆ ತಿಳಿಸುವಂತ ಕೃತ್ಯವನ್ನ, ಕೆಲಸವನ್ನ ನ- ನಿತ್ಯ ನಿರಂತರವಾಗಿ ವಿಶ್ವ ಹಿಂದೂ ಪರಿಷತ್ ಜಾಗೃತಿ ಕೆಲಸವನ್ನು ಮಾಡ್ತಾ ಬಂದಿದೆ. ವ್ಯಕ್ತಿ ಯಾರು ಮೊಹಮ್ಮದ್ ಅಕ್ರಮ್ ಕೇಳಿದ್ರೆ, ನಿರಂತರವಾಗಿ ಡ್ರಗ್ಸ್ಗಳನ್ನ ಅವರು ಹೆತ್ತ ಆ, ಸಂತ್ರಸ್ತ ಹುಡುಗಿ ಹೆಣ್ಮಗಳ ಆ, ತಂದೆ ತಾಯಿ ಮನೆಯವರು ಹೇಳ್ತಾರೆ, ಅವಳಿಗೆ ಡ್ರಗ್ಸ್ಗಳನ್ನ ಕೊಟ್ಟಿದ್ದಾರೆ, ಅವಳನ್ನ ಬಲಾತ್ಕಾರವಾಗಿ ಯಾವುದೋ ವಿಡಿಯೋಗಳನ್ನ ಕಳಿ ಮಾಡಿ ಕಳಿಸಿದ್ದಾರೆ, ಅವಳನ್ನು ಬಲಾತ್ಕಾರವಾಗಿ ಸೈನ್ಗಳನ್ನ ಹಾಕಿ ಅವರಿಗೆ ಕಳಿಸಿದ್ದಾರೆ. ಅಂದ್ರೆ ಈ ರೀತಿಯಾಗಿ ವ್ಯವಸ್ಥಿತವಾಗಿ ಒಂದು ಮಾಡುವಂತ ತಂತ್ರಗಳು ಇವತ್ತು ಕುತಂತ್ರಗಳು, ಷಡ್ಯಂತ್ರಗಳು ನಡೆದಿದೆ. ಅದಕ್ಕೋಸ್ಕರ ಇವತ್ತು ನಾವು ಪೊಲೀಸ್ ಇಲಾಖೆಯನ್ನು ನಾವು ಆ, ಆಗ್ರಹ ಪೊಲೀಸ್ ಇಲಾಖೆ ಆಗ್ರಹವನ್ನು ಮಾಡ್ತೇವೆ, ವರಿಷ್ಠಾಧಿಕಾರಿಗಳಿಗೆ ಆಗ್ರಹವನ್ನು ಮಾಡ್ತೇವೆ. ಇದೊಂದು ವ್ಯವಸ್ಥಿತ ಷಡ್ಯಂತ್ರ.
ಇದೊಂದು ಜಿಹಾದ್. ಯಾಕಂತ ಕೇಳಿದ್ರೆ, ಮೊಹಮ್ಮದ್ ಅಕ್ರಮ್ ಎನ್ನುವಂತ ವ್ಯಕ್ತಿ ನಿರಂತರವಾಗಿ ಡ್ರಗ್ಸ್ ಜಾಲಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಗರುಡ ಗ್ಯಾಂಗ್ ಎನ್ನುವಂತಹ ಕ್ರಿಮಿನಲ್ ಚಟುವಟಿಕೆ ಹಿನ್ನೆಲೆ ಇರುವಂತಹ ಗ್ಯಾಂಗ್ ಇದೆ, ಅದರಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಈಗಾಗಲೇ ಪೋಕ್ಸೋ ಮತ್ತು ಹಲವಾರು ಪ್ರಕರಣಗಳು ಅವನ ಮೇಲೆ ಇದೆ. ಹಾಗಿರ್ಬೇಕಾದ್ರೆ, ಈ ರೀತಿಯಾಗಿ ಇರಬೇಕಾದ್ರೆ ಅದನ್ನ ಆ, ತನಿಖೆ ಮಾಡ್ಬೇಕಲ್ವಾ? ಅದರಲ್ಲೂ ಕೂಡ ಪಿ ಎಫ್ ಐ ಎನ್ನುವಂತಹ ಮೂಲಭೂತವಾದಿ ಯಾವ ನಿಷೇಧಿತ ಸಂಘಟನೆ ಇದೆ, ಆ ಸಂಘಟನೆಯಲ್ಲಿ ಆ, ಗುರುತಿಸಿಕೊಂಡಿದ್ದಾರೆ. ಭಯೋತ್ಪಾದನಾ ಚಟುವಟಿಕೆಗಳಿಗೆ ತೊಡಗಿಸುವಂತಹ ಕೆಲಸಗಳು ನಡೀಬಹುದು ಮುಂದಕ್ಕೆ, ಅಥವಾ ನಿರಂತರವಾಗಿ ಅವರು ಭಯೋತ್ಪಾದಕ ಚಟುವಟಿಕೆಗಳಲ್ಲಿ, ರಾಷ್ಟ್ರ ವಿರೋಧಿ ಚಟುವಟಿಕೆ ತೊಡಗಿಸಿಕೊಂಡಿರ್ಬೋದು. ಇದನ್ನೆಲ್ಲವನ್ನ ಸಮಾಜದ ಮುಂದೆ ಎದುರಿಸಬೇಕಾದ್ರೆ ಅವರನ್ನ ತನಿಖೆ ಮಾಡಬೇಕು, ಅವರ ಬಂಧನ ಆಗಬೇಕು. ನಾವು ಇವತ್ತು ವಿಶ್ವ ಹಿಂದೂ ಪರಿಷತ್ತು ಇದನ್ನು ಆಗ್ರಹವನ್ನು ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ. ಇದೊಂದು ಲವ್ ಜಿಹಾದ್, ಇದೊಂದು ಜಿಹಾದ್ ನಡೀತಾ ಇದೆ. ನಮಗೆ ಆ, ಗುಮಾನಿದೆ, ಸಂಶಯ ಇದೆ. ಇದು ಮತ್ತೆ ಅವರನ್ನ ಭಯೋತ್ಪಾದಕ ಚಟುವಟಿಕೆಗಳಿಗೆ ತೊಡಗಿಸುವಂತ ಕೃತ್ಯಗಳು ಇದರಿಂದ ಆಗಬಹುದು. ಹಾಗಾಗಿ ಇವನಿಗೆ ಯಾವ ಮೂಲಭೂತವಾದಿ, ಯಾವ ಭಯೋತ್ಪಾದಕ ಭಯೋತ್ಪಾದಕರ ಜೊತೆ ನಂಟಿರುವಂತಹ ಸಂಘಟನೆ ಇದೆ, ಅದರ ಜೊತೆ ಇವನು ಕೆಲಸವನ್ನು ಮಾಡ್ತಾ ಇದ್ದಾನೆ. ಹಾಗಾಗಿ ನಾವು ಕೇಂದ್ರದ ಗೃಹ ಇಲಾಖೆಯು ಕೂಡ ಮನವಿಯನ್ನು ಮಾಡಲಿದ್ದೇವೆ, ಈ ಪ್ರಕರಣವನ್ನ ಎನ್ ಐ ತನಿಖೆಗೆ ಒಳಪಡಿಸಬೇಕು. ರಾಷ್ಟ್ರೀಯ ತನಿಖಾ ದಳ ಬಂದು ಇಲ್ಲಿ ಆ, ಇದನ್ನ ತನಿಖೆಯನ್ನ ಮಾಡಬೇಕೆನ್ನುವಂತ ಆಗ್ರಹವನ್ನ ನಾವು ಗೃಹ ಇಲಾಖೆಯ ಮುಖಾಂತರ ಕೇಂದ್ರ ಗೃಹ ಇಲಾಖೆ ಇರ್ಬೋದು, ಗೃಹ ಮಂತ್ರಿಗಳಿಗಿರ್ಬೋದು, ರಾಜ್ಯದ ಗೃಹ ಮಂತ್ರಿಗಳಿಗಿರ್ಬೋದು, ಎಲ್ಲರಿಗೂ ಮನವಿಯನ್ನ ಕೊಡ್ತಾ ಇದ್ದೇವೆ. ಮತ್ತು ಇದನ್ನ ತನಿಖಾ ದಳ ಎನ್ ಐಗೆ ಒಪ್ಪಿಸಬೇಕು ಈ ಕೇಸನ್ನು ಎನ್ನುವಂತಹ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದೇವೆ. ಕೇವಲ ಒಂದು ಯಾವುದೋ ಪ್ರೀತಿ ಪ್ರೇಮದಲ್ಲ ಮತ್ತು ಯಾವುದೋ ಹೆಣ್ಮಗಳು ಅದನ್ನು ಒಪ್ಪಿ ಹೋಗಿ ಹೋಗುವಂಥದ್ದು ಹೋಗಿರುವಂಥದ್ದಲ್ಲ. ಇದೊಂದು ಬಲಾತ್ಕಾರವಾಗಿ ನಡೆದಿರುವಂತಹ, ನಿರಂತರವಾಗಿ ಒಂಬತ್ತನೇ ಕ್ಲಾಸ್ನಿಂದ ಇವತ್ತು ಡಿಗ್ರಿವರೆಗೆ ಆ, ಅವಳ ಅವಳನ್ನ ಕೇಸು ದಾಖಲಿಸಿಯೂ ಕೂಡ ಮತ್ತೆ ಅವನು ಈ ರೀತಿಯಾಗಿ ಷಡ್ಯಂತ್ರವನ್ನು ಮಾಡಿ ಅವಳನ್ನ ಅಪಹರಣ ಮಾಡ್ತಾನೆ. ಕಿಡ್ನಾಪ್ ಕೇಸ್ ದಾಖಲಾಗಿದೆ, ಹೇಬಿಯಸ್ ಕಾರ್ಪಸ್ ಆಗಿದೆ. ಹೀಗಿರುವಾಗ ಪೊಲೀಸ್ ಇಲಾಖೆಯನ್ನ ಮತ್ತೆ ಮತ್ತೆ ನಾವು ಆಗ್ರಹವನ್ನು ಮಾಡ್ತೇವೆ. ಪೊಲೀಸ್ ಇಲಾಖೆ ಇದರ ಬಗ್ಗೆ ನಿಷ್ಪಕ್ಷಪಾತವಾಗಿ, ರಾಜಕೀಯ ರಹಿತವಾಗಿ ತನಿಖೆಯನ್ನ ಮಾಡಲೇಬೇಕು, ಅವನನ್ನ ಬಂಧನವನ್ನ ಮಾಡಲೇಬೇಕು ಮತ್ತು ಆ ಹುಡುಗಿಗೆ, ಆ ಹೆಣ್ಮಗಳಿಗೆ ಹೆತ್ತವರ ಜೊತೆ ಇರ್ಲಿಕ್ಕೆ ಒಂದು ಸಮಯವನ್ನ ಕೊಡಲೇಬೇಕಂತ ಎನ್ನುವಂತ ಆಗ್ರಹವನ್ನ ಈ ಮೂಲಕ ಮಾಡ್ತಾ ಇದ್ದೇವೆ. ಹೇಳುವಂಥದ್ದು, ಅವರು ಇಡೀ ಪೂರ್ತಿ ಚಿತ್ರಣವನ್ನ ನಮ್ಮ ಕಣ್ಣ ನಮ್ಮ ಮುಂದೆ ಇಟ್ಟಿದ್ರು. ಹೇಗಂತ ಕೇಳಿದ್ರೆ, ಒಂಬತ್ತನೇ ತಾರೀಕಿಗೆ ಒಂಬತ್ತನೇ ಕ್ಲಾಸ್ನಲ್ಲಿರುವಾಗ ಅವಳ ಮೇಲೆ ಯಾವ ರೀತಿಯಾಗಿ ಬಲವಂತವಾಗಿ ಅವಳನ್ನ ಫೋಟೋಗಳನ್ನು ತೆಗೆದು ಅವಳನ್ನ ಆ, ಯಾವ ರೀತಿಯಾಗಿ ಇದು ಮಾಡಲಾಯಿತು. ಅನಂತರ ನಾವು ಯಾವ ಕೇಸ್ಗಳನ್ನು ಕೊಟ್ವಿ, ಪೋಕ್ಸೋ ಪ್ರಕರಣ ದಾಖಲಾಯಿತು, ಬಂಧನದಲ್ಲಿದ್ದ. ಆವಾಗ ಅವಳ ಮೇಲೆ ಇರುವಂತಹ ಆಭರಣಗಳನ್ನ ಅವಳಿಗೆ ಕೊಟ್ಟು ಕೊಡುವಂತ ಕೆಲಸಗಳನ್ನು ಮಾಡಿದ್ದಾನೆ. ಅದರ ಅವಳ ಅದನ್ನ ಕದ್ಕೊಂಡು ಹೋಗಿದ್ದಾನೆ. ಅದರ ಬಗ್ಗೆ ಹೇಳುವಾಗ ಪೊಲೀಸರಿಗೆ ಅದನ್ನು ಕೂಡ ಅವತ್ತು ನೋಟ್ ಮಾಡಲಿಲ್ಲ. ಅವಳ ಚೈನ್ ಇರ್ಬೋದು, ಅವಳ ಬ್ರೇಸ್ಲೆಟ್ ಇರ್ಬೋದು, ಅವಳ ಉಂಗುರ ಇರ್ಬೋದು, ಎಲ್ಲವನ್ನ ಅವಳು ತೆಗೆದುಕೊಂಡು ಹೋಗಿದ್ದಾನೆ ಎನ್ನುವಂಥದ್ದನ್ನ ತಂದೆ ತಾಯಿಗಳು ಹೇಳಿದ್ರು. ಆನಂತರ ಇತ್ತೀಚೆಗೆ ಅವಳು ನಿರಂತರವಾಗಿ ಹೇಳ್ತಾ ಇದ್ದಾರಂತೆ, ನನ್ನನ್ನು ಎಲ್ಲಿಯಾದ್ರೂ ಕಳಿಸಿ, ನನಗೆ ಇಲ್ಲಿ ಇರ್ಲಿಕ್ಕಿಲ್ಲ, ನನ್ನನ್ನು ದಯಮಾಡಿ ಅವನಿಂದ ಒಂದು ಮುಕ್ತಿಗೊಳಿಸಿ, ಅವನು ಹೇಗೆ ನನಗೆ ತುಂಬಾ ರೀತಿಯಾದಂತಹ ಟಾರ್ಚರ್ ಕೊಡ್ತಾ ಇದ್ದಾನೆ ಅನ್ನುವಂಥದ್ದನ್ನ ಕೂಡ ಅವಳು ನಿರಂತರ ತಂದೆ ತಾಯಿಗಳ ಹತ್ರ ಹೇಳ್ತಾ ಇದ್ದಾರೆ.
ಫೋನ್ ತೆಗಿತಾ ಇಲ್ಲ. ಫೋನ್ ತೆಗಿತಾ ಇಲ್ಲ.
ಮತ್ತೆ ಇಂಜಿನಿಯರಿಂಗ್ ಕಾಲೇಜಿನಿಂದ ಬರಬೇಕಾದ್ರೆ ಅವತ್ತು ಕೂಡ ಆ, ಕುಕ್ಕಿಕಟ್ಟೆಯಲ್ಲಿ ಇಳಿದು ಆ, ಇಳಿದಾಗ ಅವನು ಬಂದು ಅವಳನ್ನ ಅಪಹರಿಸಿಕೊಂಡು ಹೋಗಿದ್ದಾರೆ. ನಾವು ಪೊಲೀಸ್ ಇಲಾಖೆಗೆ ಹೋಗಿ ಕೇಳುವಂಥದ್ದು, ಅವರು ಭಾರಿ ಅಂದ್ರೆ ಆ, ಯಾರೂ ಇಲ್ಲದಂತೆ ಆಗಿದೆ ಅವರಿಗೆ. ಕೇವಲ ತಂದೆ ತಾಯಿ ಇಬ್ರು ತನ್ನ ಮಗಳಿಗೋಸ್ಕರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮಾನವೀಯತೆ ದೃಷ್ಟಿಯಿಂದ ಇಡೀ ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರೂ ಕೂಡ ಆ ಈ ಕುಟುಂಬಕ್ಕೆ ಬೆಂಬಲವನ್ನ ಕೊಡಬೇಕು. ಯಾವುದೋ ಒಬ್ಬ ಡ್ರಗ್ಸ್ ಮಾರುವ ಮಾರುವವ, ಯಾವುದೋ ಡ್ರಗ್ಸ್ ಪೆಡ್ಲರ್ ಅಥವಾ ಡ್ರಗ್ಸ್ ಇರುವವ, ಯಾವುದೋ ಕ್ರಿಮಿನಲ್ ಚಟುವಟಿಕೆ ಹಿನ್ನೆಲೆ ಇರುವಂತ ಒಬ್ಬ ಆ, ಒಬ್ಬ ಜಿಹಾದಿ ಜಿಹಾದಿ ಕೃತ್ಯವನ್ನು ಮಾಡ್ತಾ ಯಾವುದೋ ಭಯೋತ್ಪಾದನೆ ಚಟುವಟಿಕೆ ಮುಂದೆ ಅವಳನ್ನ ಉಪಯೋಗಿಸುವಂತ ಕೆಲಸವನ್ನ ಮಾಡಬಹುದು ಎನ್ನುವಂತಹ ಮುನ್ನ ನಮಗೆ ಸಂಶಯ ಇದೆ. ಮತ್ತು ಅವರು ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾನೆ ಎನ್ನುವಂತಹ ಕೂಡ ಸಂಶಯ ನಮಗೆ ಇದೆ. ಅದು ಅವರು ಅದು ಅವರಿಗೆ ಸಂಬಂಧಪಟ್ಟ ವಿಚಾರ.
ಅಂದ್ರೆ ಪೊಲೀಸ್ ಮೂಲ ಹೇಳುವುದು ಇದು ಆ ಅಕ್ರಮ ಅಲ್ಲ, ಗರುಡ ಗ್ಯಾಂಗ್ ಅಕ್ರಮ ಅಲ್ಲ, ಇದು ಬೇರೆ ಏನು ಅಂತ ಹೇಳ್ತಿದ್ದಾರೆ.
ಅಕ್ರಮಗಳು ತುಂಬ ಇರ್ಬೋದು, ಆದ್ರೆ ಇವನ ಹಿನ್ನೆಲೆ ಇರುವಂತದ್ದು ಎಲ್ಲವೂ ಕೂಡ ಇವತ್ತು ತಂದೆ ತಾಯಿ ಮೊನ್ನೆ ಪ್ರೆಸ್ ಮೀಟ್ ನಲ್ಲೂ ಕೂಡ ಮಾತಾಡುವಾಗ ಅವರು ಗರುಡ ಗ್ಯಾಂಗ್ ಸದಸ್ಯರಂತ ಹೇಳಿದ್ದಾರೆ. ಮತ್ತು ಡ್ರಗ್ಸ್ ಮಾರುವವ ಕ್ರಿಮಿನಲ್ ಹಿನ್ನೆಲೆ ಇರುವ ವ್ಯಕ್ತಿ ಗರುಡ ಗ್ಯಾಂಗ್ ಸದಸ್ಯ ಆಗಿರ್ಬೋದು. ಪೊಲೀಸ್ ಇಲಾಖೆ ಯಾವ ಆಧಾರದಲ್ಲಿ ಹೇಳ್ತಿದ್ರೆ ನನಗೆ ಗೊತ್ತಿಲ್ಲ. ರಾಜ್ಯ ಸರ್ಕಾರ ಆ, ಮುಸ್ಲಿಂ ಆ, ಮೀಸಲಾತಿ ನಾಲ್ಕು ಪರ್ಸೆಂಟ್ ಮುಸ್ಲಿಂ ಮೀಸಲಾತಿಯನ್ನ ಆ, ಮಸೂದೆಯನ್ನ ತಂದ ತರುವಂತಹ ಒಂದು ಕೆಲಸವನ್ನು ಮಾಡಿದೆ. ಈ ಬಗ್ಗೆ ವಿಶ್ವ ಹಿಂದೂ ಪರಿಷತ್ ಈಗ ಇದನ್ನ ಆ, ಬಹಳ ಉಗ್ರವಾಗಿ ಖಂಡಿಸ್ತದೆ ಮತ್ತು ಇಡೀ ರಾಜ್ಯಾದ್ಯಂತ ಈ ಮೀಸಲಾತಿಯ ವಿರೋಧವಾಗಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೆಯುತ್ತದೆ ಮೇ ಆ, ಏಪ್ರಿಲ್ ಎಂಟರಂದು. ಆ, ಇದರ ಬಗ್ಗೆ ಎಲ್ಲಾ ಜಿಲ್ಲೆಗಳ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗಳು ಆಗಲಿದೆ. ಮಂಗಳೂರು ವಿಭಾಗದಲ್ಲಿ ಕೂಡ ಆ, ಎಲ್ಲಾ ಜಿಲ್ಲೆ ಜಿಲ್ಲಾ ಕೇಂದ್ರಗಳಲ್ಲಿ ಮೇ ಏಪ್ರಿಲ್ ಎಂಟರಂದು ಆ, ಈ ಪ್ರತಿಭಟನೆಗಳು ನಡೆಯಲಿದೆ.
ಇದು ಬಿಜೆಪಿ ಜೊತೆ ಸೇರಿ ಅಥವಾ ನಿಮ್ಮದು ಬೇರೆನೇ?
ಇಲ್ಲ, ವಿಶ್ವ ಹಿಂದೂ ಪರಿಷತ್ತಿನಿಂದ ನೇರ.
ನೇರವಾಗಿ. ಅದು ಅವರದ್ದು ಎಂಟು ಮತ್ತು ಒಂಬತ್ತಕ್ಕಿದೆ ಇದೇ ವಿಷಯವಾಗಿ.
ಇದು ಎಂಟನೇ ತಾರೀಕಿಗೆ ನಮ್ದು ಎಲ್ಲ ಎಲ್ಲ ಜಿಲ್ಲೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಿದೆ, ಮಂಗಳೂರು ವಿಭಾಗದಲ್ಲಿ ಕೂಡ ಇದೆ.